ನಮ್ ನಮಸ್ತೆ ಎಲ್ಲರಿಗೂ. ನಾವು ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಅರ್ರೆ, ಈ ಸುಶೀಲಕ್ಕಗೆ ಎಲ್ಲೋದ್ರು? ನಿನ್ನೆ ನೋಡಿದ್ರೆ ಎಲ್ಲಾರ್ಗೂ ಅವರೆಕಾಯಿ ಕೊಟ್ಟವ್ರೆ, ನಂಗೆ ಮಾತ್ರ ಅವರೆಕಾಯಿ ಕೊಟ್ಟಿಲ್ಲ. ಇವತ್ತು ಕೇಳೇ ಬಿಡ್ತೀನಿ ಯಾಕೆ ನನ್ಗೆ ಕೊಟ್ಟಿಲ್ಲ ಅಂತ. ಸುಶೀಲಕ್ಕ, ಸುಶೀಲಕ್ಕ, ಬನ್ರಿ ಆಚೆ ಇಲ್ಲಿ. ಓ, ಏನೇ ಪಾತಿಮಾ, ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ? ಅಲ್ಲ ಸುಶೀಲಕ್ಕ, ನಾನು ನಿಮ್ದಕ್ಕೆ ಏನು ಅನ್ಯಾಯ ಮಾಡಿದ್ದೀನಿ ಹೇಳಿ ನಿಜವಾಗ್ಲು? ನಿಮ್ದಕ್ಕೆ ಕೆಲಸಕ್ಕೆ ಕರೆದ್ರೆ ಕೆಲಸಕ್ಕೆ ಬರ್ತೀನಿ, ಮನೆನಾಗೆ ಏನಾರ ಕ್ಲೀನ್ ಮಾಡ್ಕೊಡು ಅಂದ್ರೆ ಮನೆನಾಗೆ ಕ್ಲೀನ್ ಮಾಡ್ಕೊಡ್ತೀನಿ. ನೀವು ನೋಡಿದ್ರೆ ನನ್ನ ಬಿಟ್ಬಿಟ್ಟು ಎಲ್ಲಾರನ್ನೂ ಕರ್ಕೊಂಡು ಅವರೆಕಾಯಿ ಕುಯ್ಕೊಂಬಂದಿದ್ದೀರ ನಿನ್ನೆ. ನಿನಗೆ ಯಾರು ಹೇಳಿದ್ರು ಮಾರೈತಿ ಇಷ್ಟು ಬೇಗ? ಅರ್ರೆ, ನಮ್ದಕ್ಕೆ ಹೇಳೋರೇನೋ ಬರಾಗೆ ಬಂದಾರಾ? ನಿನ್ನೆ ಆ ಪಾರಕ್ಕನ ಮನೆಗೂ ಹೋಗಿದ್ದೆ, ಅವರು ಅವರೆಕಾಯಿ ಸುಲಿತಾ ಇದ್ರು. ಎಲ್ಲಿ ಅಕ್ಕ ಈ ಅವರೆಕಾಯಿ ಅಂದೆ, ಸುಶೀಲಕ್ಕಂದು ಅವ್ರ ಮನೆ ತೋಟದಾಗೆ ಕಿತ್ಕೊಂಬಂದ್ರಿ ಅಂತ ಹೇಳಿದ್ರು. ಗೊತ್ತಾ ನಿಮ್ಕ? ಏ, ನೀನು ನೋಡ್ದೆ ಕಣೆ, ನೀನು ಇರ್ಲಿಲ್ಲ ಕಣೆ ನಿಮ್ಮ ಮನೆ ತವ, ಅದಕ್ಕೆ ಸುಮ್ಮನೆ ಬಂದೆ. ಅರ್ರೆ, ಮನೆ ತವ ಇಲ್ದೋದ್ರೆ ಎಲ್ಲಿ ಹೋಗ್ತೀನಿ? ಮನೆ ತವ ಇರ್ತೀನಲ್ಲ, ಒಳಗಿರ್ತೀನಿ. ನೀನು ಪಾತಿಮಾ ಅಂದಿದ್ರೆ ಬರ್ತಾರಲ್ಲ. ಆಯ್ತು ಹೋಗ್ಲಿ ಬಿಡು, ಈ ವಾರದಲ್ಲಿ ಕುಯ್ಸಿ ನಿಂಗೊಂದು ಸ್ವಲ್ಪ ಕೊಡ್ತೀನಂತೆ. ಅರೆ, ನಮ್ದಕ್ಕೆ ಇವಾಗ ಬೇಕು. ನೀವೆಲ್ಲ ತಿಂದು ಎಲ್ಲ ಅದು ಖಾಲಿ ಆದ್ಮೇಲೆ ನಾವು ತಿನ್ನೋದಾ? ಈ ಬಿಡೆ, ಈ ವಾರದಲ್ಲಿ ಕುಯ್ಸ್ತೀನಿ, ಅವಾಗ ಕೊಡ್ತೀನಂತೆ. ಅಯ್ಯಪ್ಪ ದೇವ್ರೇ. ಅರೇ ಸುಶೀಲಕ್ಕ, ದೇಕೋ ದೇಕೋ, ಲಕ್ಷ್ಮಕ್ಕಗೆ ಬರ್ತಾವ್ರೆ. ಏನ್ ಲಕ್ಷ್ಮಕ್ಕ, ಬೆಳಗ್ ಬೆಳಗ್ಗೆನೆ ಬಂದ್ಬಿಟ್ಟೆ? ಅಯ್ಯೋ, ನೆನ್ನೆ ಮೂರೊತ್ತು ಅವರೆಕಾಯಿ ತಿಂದು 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 ಹೊಟ್ಟೆ ಎಲ್ಲ ಕೆಟ್ಟೋಗ್ಬಿಟ್ಟೈತೆ ಕಣಮ್ಮಿ. ಅಯ್ಯೋ, ಹಂಗೇನಕ್ ತಿನ್ನಕ್ ಹೋಗಿದ್ರಿ ಮೂರೊತ್ತು? ಅದೇನೋ ಅವರೆಕಾಯಿ ಮೇಲೆ ಆಸೆ ಹತ್ಬಿಟ್ಟು ಉಪ್ಪಿಟ್ಟು, ಹುಳಿ ಸಾರು, ಇದ್ಕಿನ ಬೇಳೆ ಸಾರು ಎಲ್ಲ ಮಾಡ್ಸ್ಕೊಂಡ್ ತಿಂದು ಬೇಡ ನನ್ ಪಾಡು. ಅರೇ, ಏನ್ ಲಕ್ಷ್ಮಕ್ಕ ಹಿಂಗ್ ಗ್ಯಾಸ್ಗೆ ಬಿಡ್ತಾ ಇದ್ದೀರಾ? ಅಯ್ಯೋ, ಅದೇ ಕಣಮ್ಮಿ ಹೊಟ್ಟೆ ಕೆಟ್ಟೋಗೈತೆ ಅಂತ ಹೇಳಿದ್ದು. ನೆನ್ನೆ ರಾತ್ರಿಯಿಂದ ಬಿಡುವೇ ಇಲ್ಲ, ಹಂಗ ಹೋಗ್ತೈತೆ ಗೊತ್ತಾ? ಅಬ್ಬಬ್ಬಬ್ಬಬ್ಬಬ್ಬಾ, ಬಾಂಬ್ ದಾಳಿ ಆಗ್ತೈತೆ ಇಲ್ಲಿ. ಅಯ್ಯೋ ಹ್ಞೂ ಕಣಮ್ಮಿ, ಮನೆಯಲ್ಲೂ ಇರಕ್ಕಾಗಲ್ಲ. ನನ್ನ ಮೊಮ್ಮಗಳು ಎದ್ದು ಆಚೆ ಹೋಗಜ್ಜಿ ಅಂದ್ಲು, ಅದಕ್ಕೆ ಬಂದೆ ಈ ಕಡೆ. ಅಲ್ಲ ಕಣ್ ಲಕ್ಷ್ಮಕ್ಕ, ಅವರೆಕಾಯಿ ಇದಾವೆ ಅಂತ ಎಲ್ಲ ಒಂದೇ ದಿನ ತಿನ್ನೋದಾ? ಅರ್ರೇ, ನಮ್ದಕ್ಕೆ ಹಂಗೆ ಶಾಪ ಹಾಕಂತೀವಿ, ಯಾರ್ಯಾರು ತಿಂದವ್ರು ಅವ್ರ ಹೊಟ್ಟೆ ಎಲ್ಲ ಕೆಟ್ಟೋಗ್ಲಿ ಅಂತ. ನಮ್ದಕ್ಕೆ ಒಂದ್ ಸ್ವಲ್ಪ ಅದ್ರಾಗೆ ಕೊಟ್ಟಿದ್ರೆ ನಾವೇನಕ್ಕೆ ಶಾಪ ಹಾಕ್ತಾ ಇದ್ವಿ? ಅಯ್ಯೋ, ನಿನ್ ಶಾಪದ ಮನೆ ಹಾಳಾಗ ಸುಮ್ನಿರೇ. ಹೊಟ್ಟೆ ಒಳಗಡೆ ಯುದ್ಧ ನಡೀತೈತೆ ಗೊತ್ತಾ ನಿಂಗೆ? ಏ ಅಮ್ಮಿ ಸುಶೀಲಾ, ನಿಮ್ಮ ಅತ್ತೆ ಇದ್ರೆ ಕರಿಗೆ ಬದ್ ಕೊಡ್ತಾಳಲ್ಲ, ಇಸ್ಕೊ ಹೋಗ್ತೀನಿ. ಅಯ್ಯೋ ಲಕ್ಷ್ಮಕ್ಕ, ನಮ್ಮ ಅತ್ತೆ ಬೆಳಗ್ಗೆನೆ ಅವ್ರ ಮಗಳ ಮನೆಗೆ ಹೋಯ್ತು. ಹಂಗಾದ್ರೆ ಲಕ್ಷ್ಮಕ್ಕನ ಕತೆ ಇವತ್ತು ಮರ್ಗಯ್ಯ.
ಅಯ್ಯೋ ನಿನ್ ಬಾಯಿ ಮಣಕ ಪಾತಿಮ, ಮುಚ್ಚೆ ಬಾಯ್ನಾ. ಮತ್ತೆ ಇವಾಗ ಏನ್ ಮಾಡೋದಮ್ಮಿ ಸುಶೀಲ ನಾನು? ಅಯ್ಯೋ ಲಕ್ಷ್ಮಕ್ಕ, ಹಾಸ್ಪಿಟ್ಲಿಗೆ ಹೋಗ್ಬಿಟ್ ಬಾ, ಇನ್ನೇನ್ ಮಾಡ್ತೀಯ? ಕಣಮ್ಮಿ ಆಯ್ತು, ಹಂಗೆ ಮಾಡ್ತೀನಿ, ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರ್ತೀನಿ ಇವಾಗ. ಥೂ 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 ಥೂ. ಏ ಮುಚ್ಚೆ ಬಾಯ್ನ, ನನ್ನ ಕಷ್ಟ ನನಗೆ ಇವಳೊಬ್ಳು. ಇರು ಇರು ಲಕ್ಷ್ಮಕ್ಕ, ನಾನು ಬರ್ತೀನಂತೆ. ಲೇ ಲೇ, ಅವಾಗ್ಲಿಂದ ನಾನು ಮೂಗಿಡ್ಕೊಂಡು ಹಿಂಗೆ ಬರ್ತಿದ್ಯಾ ನನ್ನ ಹಿಂದೆ? ಏನು ಕಮ್ಮಿ ಬರ್ತಿದ್ಯಾ ನನ್ನ ಹಿಂದೆ? ಇನ್ನೇನು ಲಕ್ಷ್ಮಕ್ಕ, ನೀನು ಕೊಡ್ತಾ ಇರೋ ಬಾಂಬ್ಗೆ ಏನ್ ಮೂಗ್ ಬಿಟ್ಕೊಂಡು ಇರಕ್ಕಾಯ್ತದ? ವಾಸನೆ ತಡಿಯಕ್ ಆಯ್ತಾ ಇಲ್ಲ. ಅಯ್ಯೋ ನಿನ್ನ ಅಂತವಳೇನಕ್ಕೆ ನನ್ನ ಹಿಂದೆ ಬರ್ತಿದ್ಯಾ? ಅದು ನಿಮ್ಮ ಮನೆನಾಗೆ ಅವರೆಕಾಯಿ ಇನ್ನೊಂದ್ ಸ್ವಲ್ಪ ಮಿಕ್ಕಿರ್ತದಲ್ಲ, ನೀವು ಇನ್ನು ಮಾಡಲ್ಲ ಆಗಲ್ಲ, ಅದನ್ನ ಕೊಡ್ತೀಯ ಅಂತ ಬರ್ತಾ ಇದ್ದೀನಿ. ಅಯ್ಯೋ ನಿನ್ನ ಅಜ್ಜಿ ಗರ್ವೆ ಚಿಂತೆ ಅಂದ್ರೆ ಮೊಮ್ಮಗಳಿಗೆ ಇನ್ನೇನೋ ಚಿಂತೆ ಅಂತೆ, ಹಂಗಾಯ್ತು ನಿನ್ ಕತೆ. ಬಾ, ಇರೋದ್ ನೋಡ್ ಕೊಡ್ತೀನಿ. ಓ ಏನ್ ಲಕ್ಷ್ಮಕ್ಕ ಈ ಕಡೆ ಬಂದ್ಬಿಟ್ಟಿದೀಯಾ? ಅರೇ ಭಾಗ್ಯಕ್ಕ, ಮುಗ್ಗೆ ಮುಚ್ಕೋ ಬೇಗ. ಯಾಕೆ ಪತಿಮಾ, ಏನಾಯ್ತು? ಅರೇ ಲಕ್ಷ್ಮಕ್ಕಗೆ ಬಾಂಬ್ಗೆ ದಾಳಿ ಬಿಡ್ತಾವ್ರೆ ಇವತ್ತು. ಯಾಕೆ ಲಕ್ಷ್ಮಕ್ಕ ಏನಾಯ್ತು? ಅಯ್ಯೋ ಅಯ್ಯೋ, ಇವಳು ಮನೆ ಕಾಯುವಾಗ ಹೋಗಲ್ಲೇ ಪಾತಿಮಾ, ನನ್ ಮಾನ ಮರ್ಯಾದೆ ಎಲ್ಲ ಕಳೀತಿದೀಯಲ್ಲೇ. ಅರೇ ಲಕ್ಷ್ಮಕ್ಕ, ನಾನೆಲ್ಲಿ ಅವೆಲ್ಲ ಕಳ್ದೆ, ನೀವು ಊಸ್ ಬಿಡ್ತಾ ಇದೀಯ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋದ ಲಕ್ಷ್ಮಕ್ಕ? ಅಮ್ಮಿ ಭಾಗ್ಯ, ನನಗೆ ಹೊಟ್ಟೆ ಕೆಟ್ಟೋಯ್ತಲ್ಲ ಅಂತ ಸಂಕಟ ಆಗ್ತಿಲ್ಲ, ಇವಳು ಪಾತಿಮ ಹಿಂದೆ ಬಂದ್ಬಿಟ್ಟು ನನ್ನ ಮಾನ ಮರ್ಯಾದೆ ಎಲ್ಲ ಕಳೀತಾಳಲ್ಲ ಅಂತ ಸಂಕಟ ಆಗ್ತೈತೆ ಗೊತ್ತೇನಮ್ಮಿ? ಅರೆ ನಾನ್ ನಿಮ್ದಕ್ಕೆ ಏನ್ ಮಾನ ಮರ್ಯಾದೆ ಕಳ್ದೆ? ನಿಮ್ದಕ್ಕೆ ಹೊಟ್ಟೆ ಕೆಟ್ಟೋಗೈತೆ, ನೆನ್ನೆ ಎಲ್ಲ ಅವರೇ ಕಾಳಾಗೆ ತಿಂದು ಅಂತ ಹೇಳ್ಬಿಟ್ಟು ಎಲ್ಲಾರ ಕೈಲೂ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡೆ ನೋಡೆ ಭಾಗ್ಯ. ಏ ಪಾತಿಮ ಸುಮ್ಮನೆ ಇರೆ, ಅದೇಕೆ ಹಂಗ್ ಮಾತಾಡ್ತೀಯ? ದೇಕೋ ದೇಕೋ, ಹಿಂಗೆ ಬಾಂಬ್ಗೆ ಬಿಡ್ತಾ ಇದ್ರೆ ಹೇಳ್ದೆ ಇನ್ನೇನ್ ಮಾಡ್ಲಿ ಹೇಳು? <laughs> ನಿಮ್ ಕೈ ಮುಗ್ ಮೇಲೆ ಹೋಗ್ಬಿಡ್ತು. ಹಾಸ್ಪಿಟ್ಲಿಗೆ ಹೋಗ್ಬಿಟ್ ಬಾ ಲಕ್ಷ್ಮಕ್ಕ ಮೊದ್ಲು. ಕಣಮ್ಮಿ ಅಲ್ಲಿಗೆ ಹೊರಟಿದ್ದೀನಿ, ಪಾತಿಮನಿಂದ ಹಿಂಗೆಲ್ಲ ಆಗ್ತಾ ಇರೋದು. ದಾರಿ ಉದ್ದಕ್ಕೂ ನನ್ನ ಹಿಂದೆ ಹಿಂಗೆ ಮೂಗಿಡ್ಕೊಂಡು ಬಂದು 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 ನನ್ನ ಮಾನ ಮರ್ಯಾದೆ ಎಲ್ಲ ಕಳೀತಾವಳೆ. ಅರೆ ಲಕ್ಷ್ಮಕ್ಕ, ನೀವೆಲ್ಲ ತಲೆ ತಿರುಗಿ ಬಿಟ್ಬಿಡ್ತೀರ ಅಂತ ನಿಮ್ಗೆ ಸೇಫ್ಟಿಗ ಬರ್ತಾ ಇರೋದು ನನ್ನ ಹಿಂದೆ ಗೊತ್ತಾ? ನಮ್ಮಮ್ಮ ತಾಯಿ, ನಿನ್ ಸೇಫ್ಟಿನೂ ಬೇಡ ಏನು ಬೇಡ, ನನ್ನ ಪಾಡಿಗೆ ನನ್ ಬಿಟ್ರೆ ಅಷ್ಟೇ ಸಾಕು. ಅರೆ ಬಿಡ್ತೀನಿ, ಬಿಡ್ದಲ್ಲೇ ಇಟ್ಕೊಂಡ್ಲಾ? ನಂಗೆ ಅವರೆಕಾಯಿ ಕೊಡಿ, ನಾನು ಹೋಗ್ತೀನಿ. ಬಾರೆ ಕೊಡ್ತೀನಿ ಬಾರೆ ಅವರೆಕಾಯಿನ. ಹ್ಞೂ ನಡಿ, ಬೇಗ ಕೊಡು. ಅರೆ ಲಕ್ಷ್ಮಕ್ಕ ಎಲ್ಲೋಯ್ತಾ ಇದ್ದೀಯಾ? ನಿಮ್ಮ ಮನೆ ಇದೆ ಅಲ್ಲ? ಓ ಹೌದಲ್ಲ, ನಂಗೆ ಈ ಹೊಟ್ಟೆ ಕೆಟ್ಟಿದ್ದು ಇದ್ರಲ್ಲಿ ಮನೆ ಯಾವುದು ಯಾವ್ದ್ಯಾವ್ದು ಅಂತಾನೆ ಗೊತ್ತಾಯ್ತಾ ಇಲ್ಲ ಕಣಮ್ಮಿ. ಅಬ್ಬಬ್ಬಾ, ಬೇಗ ಅವರೆಕಾಯಿ ಕೊಡು ಲಕ್ಷ್ಮಕ್ಕ, ನಂಗೆ ತಡಿಯಕ್ ಆಯ್ತಾ ಇಲ್ಲ. ಅಮ್ಮ ತಾಯಿ ಕೊಡ್ತೀನಿ ಇರು. ವೀಣಾ, ಏ ವೀಣಾ, ಏನತ್ತೆ ಕರ್ದಿದ್ದು? ಅಯ್ಯೋ ನಿನ್ನೆ ಅವರೆಕಾಯಿ ಬಿಡಿಸಿಟ್ಟಿದ್ವಲ್ಲ, ಅದ್ರಲ್ಲಿ ಒಂದ್ ಸ್ವಲ್ಪ ಉಳ್ದೈತಲ್ಲ, ಅತ್ತಂದಿ ಪಾತಿ ಮನೆ ಮೇಲೆ ಕುಕ್ಕು ಹೇಳ್ತೀನಿ. ಅಲ್ಲ ಕಣಮ್ಮಿ, ಆ ಸುಶೀಲ ನನ್ನ ಅತ್ತೆ ಮದ್ದು ಕೊಡ್ತಾಳೆ ಅಂತ ಹೋದ್ರೆ ಇವಳು ಅಲ್ಲಿಂದ ನನ್ನ ಮಾನ ಮರ್ಯಾದೆ ಕಳ್ಕೊಂಬರ್ತಾಳಲ್ಲೇ. ಯಾಕತ್ತೆ ಏನಾಯ್ತು?
ಹ್ಮ್ ದೇಖೋ ದೇಖೋ, ಇದಕ್ಕೆ ನಾನು ಹೇಳ್ತಾ ಇರೋದು. ಬೇಗ ಹೋಗ್ಬಿಟ್ಟು ಅಲ್ಲಿ ಅವರೆಕಾಯಿ ಇದಾವಲ್ಲ ಅಂತಂದು ಇಳಿ ಕೊಡು ಹೋಗ್ಲಿ. ಹ್ಞೂ ಆಯ್ತತ್ತೆ, ಕೊಡ್ತೀನಿ. ಅರ್ರೆ ವೀಣಜ್ಜಿ, ನಿಮ್ದಕ್ಕೆ ವಾಸನೆ ಬರ್ತಾ ಇಲ್ಲ? ಲೇ ಲೇ ಲೇ, ನೀನ್ ಹಾಳಾಗೋದಲ್ದೆ ಏನಕ್ಕೆ ಅವಳನ್ನು ಹಾಳು ಮಾಡ್ತೀಯಾ? ಹೋಗಿ ಅಮ್ಮಯ್ಯ, ತಂದ್ಬಿಟ್ಟು ಅವಳನ್ನ ಕೊಡು ಫಸ್ಟ್. ಹ್ಞೂ ಆಯ್ತತ್ತೆ. ಲಕ್ಷ್ಮಕ್ಕ, ನಮ್ದಕ್ಕೆ ಸ್ವಲ್ಪ ಹೊತ್ತೇ ಇಷ್ಟು ತಡ್ಕೊಳಕ್ ಆಗ್ತಾ ಇಲ್ಲ, ಪಾಪ ನಿಮ್ಮ ಮನೆಯವ್ರು ಹೆಂಗ್ ತಡ್ಕೊಂಡಿರ್ಬೇಕು. ಲೇ ಲೇ, ಅವರೇಕಾಯಿ ಇಸ್ಕೊಂಡು ತೊಲಗೆ ಇಲ್ಲಿಂದ ಮೊದಲು. ಅರ್ರೆ, ಅವರೇಕಾಯಿ ಕೊಡ್ಲಿ ಬಿಡು, ನಾನೇನಕ್ಕಿರ್ತೀನಿ, ಹೋಯ್ತೀನಿ. ತಗ ಪಾತಿಮ್ಮ, ತಗಳೆ, ತಗೊಂಡ್ ಕಣ್ಣಿಗೆ ಕಾಣ್ದಂಗ್ ಹೋಗ್ಬಿಡೆ. ಅರ್ರೆ, ಅವರೇಕಾಯಿ ಸಿಕ್ಕಿದ್ಮೇಲೆ ನಾನು ಯಾಕೆ ಇರ್ಲಿ ಇಲ್ಲಿ, ಹೋಯ್ತೀನಿ ಹೋಯ್ತೀನಿ, ತೊಲಗೋಗು. ಅಬ್ಬಬ್ಬಾ, ನಾವಿನ್ನೊಂದ್ ಸ್ವಲ್ಪ ಇಲ್ಲೇ ಇದ್ರೆ ನಮ್ಮಗ್ಗೆ ಬ್ಲಾಸ್ಟ್ಗೆ ಆಗಂಗೈತೆ. ಹೋಗ್ಬೇಕು ಮೊದ್ಲು, ಹಾಳಾಗ್ ಹೋಗ್ಬಿಡು ಹಂಗೆ. ನನ್ ಮಾನ ಮರ್ಯಾದೆ ಎಲ್ಲ ಕಳ್ದಾಕಿದ್ದಾಳೆ ಊರಲ್ಲಿ. <laughs> ಹೋಯ್ತೀನಿ ಬಿಡು ಲಕ್ಷ್ಮಕ್ಕ. ಅಮ್ಮಿ ವೀಣಾ, ನಡಿ, ನಾನು ನೀನು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋಣ. ಯಾಕತ್ತೆ, ಸುಶೀಲಕ್ಕನ ಮನೆ ತಕ ಹೋಯ್ದ್ರಲ್ಲ, ಅವ್ರ ಅತ್ತೆ ಇಲ್ಲ? ಏ ಇಲ್ಲಂತೆ ಅಮ್ಮಯ್ಯ, ಅವ್ರ ಅತ್ತೆ ಎಲ್ಲ ಮಗಳ ಮನೆಗೆ ಹೋಗೋಳಂತೆ, ಅದಕ್ಕೆ ನಡಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋಣ. ಈ ಹಾಳಾದ್ ಪಾತಿಮಾ ಬೇರೆ ಊರೆಲ್ಲ ಡಂಗುರ ಸರ್ಕೊಂಬಂದವಳೆ, ಅದೆಷ್ಟು ಮರ್ಯಾದೆ ಹೋಯ್ತದೋ ಏನೋ ನಂದು. ಹ್ಞೂ ಆಯ್ತಿರತ್ತೆ, ಹೋಗ್ಬಿಟ್ಟು ಬರ್ತೀನಿ, ಒಳಗಡೆ ಹೋಗ್ಬಿಟ್ಟು ಬರ್ತೀನಿ, ಆಮೇಲೆ ಹೋಗೋಣಂತೆ ಹಾಸ್ಪಿಟ್ಲಿಗೆ. ಅಯ್ಯಪ್ಪ ದೇವರೇ, ಈ ವಯಸ್ಸಲ್ಲಿ ಇದೆಲ್ಲ ತಿನ್ನೋದು ಬೇಕಿತ್ತ, ಈ ಕಷ್ಟ ಅನ್ಭವ್ಸೋದು ಬೇಕಿತ್ತ? ಅದಕ್ಕೆ ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು ಅನ್ನೋದು.